ಲವ್ಲಿ ನಮ್ಮ ಸಿನಿಮಾ ನನ್ನ ಕರಿಯರ್ನ ಹೆಮ್ಮೆಯ ಸಿನಿಮಾ ಅಂತ ಹೇಳಿದ್ರೆ ಅತಿಶಯ ಆಗಲ್ಲ ಈ ಸಿನಿಮಾ ಎಲ್ಲ ಹಂತದಲ್ಲೂ ಎಲ್ಲ ವಿಭಾಗದಲ್ಲೂ ಪ್ರತಿಯೊಬ್ಬ ಈ ಸಿನಿಮಾಗೆ ಸೇರಿದಂಥ ಅಥವಾ ಕೆಲಸ ಮಾಡಿದಂಥ ದುಡಿದಂಥ ಪ್ರತಿಯೊಬ್ಬನು ಹೆಮ್ಮೆಯಿಂದ ಮಾತಾಡ್ತಿರ್ತಕ್ಕಂಥ ಒಂದು ಸಿನಿಮಾ ಅಂದ್ರೆ ಇದು ಈ ಹೆಮ್ಮೆ ಯಾವುದ್ರಿಂದ ಬರುತ್ತೆ ಅಂದ್ರೆ ಯಾವಾಗಲೂ ಒಂದು ಉದ್ದೇಶ ಚೆನ್ನಾಗಿದ್ದಾಗ ಅದಕ್ಕೆ ಉದ್ದೇಶನ ಸಾಕಾರಗೊಳಿಸೋ ಒಂದು ಕಂಟೆಂಟ್ ಇದ್ದಾಗ ಆ ಕಂಟೆಂಟ್ ಹಂಗಿದೆ ಇಂಟೆಂಟ್ ಹಾಗಿದೆ ವಿಶೇಷತೆಗಳು ಹಲವಾರು ಈಗಷ್ಟೇ ಮೊನ್ನೆ ಅಷ್ಟೇ ನಮ್ಮ ರಿಷಪ್ ಲಾಂಚ್ ಮಾಡಿಕೊಟ್ಟು ಟ್ರೈಲರ್ ಆ ಒಂದು ಟ್ರೈಲರ್ ಈಗಲೂ ಕೂಡ ಪ್ಲೇ ಮಾಡಿದ್ವಿ ಸೊ ಆ ಟ್ರೈಲರ್ನಲ್ಲಿ ನಾವು ನೋಡಕ್ಕೆ ಸಿಗ್ತಾ ಇರೋದು ನಮಗೆ ಕೇವಲ ಒಂದು ಒಂದು ಮೂರರಿಂದ ಐದು ಪರ್ಸೆಂಟ್ ಆಫ್ ಸಿನಿಮಾ ನಮಗೆ ಟ್ರೈಲರ್ ಕಟ್ ಮಾಡೋದು ದೊಡ್ಡ ಸವಾಲಾಗಿತ್ತು ಅಷ್ಟು ಎಲಿಮೆಂಟ್ಸ್ ಇದೆ ಅಷ್ಟು ವಿಷಯಗಳನ್ನ ಎರಡೂವರೆ ಗಂಟೆ ಪ್ಯಾಕೇಜಿಂಗ್ ಅಲ್ಲಿ ತಂದು ಕೊಟ್ಟು ಅಂಡ್ ಎಲ್ಲರೂ ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಪ್ರತಿಯೊಬ್ಬ ಕಲಾವಿದರು ತುದಿಗಾಲ ನಿಂತು ಕೆಲಸ ಮಾಡೋದಕ್ಕೆ ಸೆಳೆದಂತಹ ಸಿನಿಮಾ ಲವ್ಲಿ ಸೊ ಈ ಸೆಳೆತವನ್ನ ಕೊಟ್ಟಿದ್ದಕ್ಕೆ ನನ್ನ ಡೈರೆಕ್ಟ್ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ನನ್ನ ತಮ್ಮ ನನ್ನ ಮನೆಯ ಒಬ್ಬ ಸದಸ್ಯರ ಕಳೆದ ಎಂಟೊಂಬತ್ತು ವರ್ಷದಿಂದ ನಮ್ಮ ಜರ್ನಿ ಒಟ್ಟಿಗೆ ಆಗ್ತಾನೆ ಇದೆ ಮಫ್ತಿ ಸಿನಿಮಾದಲ್ಲಿ ನರ್ತನ್ ಅಸಿಸ್ಟೆಂಟ್ ಆಗಿ ಕೆಲಸ ಶುರು ಮಾಡಿದವನು ಅಲ್ಲಿ ಸೆಟ್ ಅಲ್ಲಿ ನೋಡಿ ಹುಡುಗ ತುಂಬಾ ಲವ್ ಲೋಕಿಯಿಂದ ಚಟುವಟಿಕೆಯಿಂದ ಕೆಲಸ ಖುಷಿಯಾಗಿ ಅಲ್ಲಿಂದ ಅಲ್ಲಿಂದ ಜರ್ನಿ ಶುರು ಆಯಿತು ಮನೆ ಬೇರೆ ಬೇರೆ ಸಿನಿಮಾಗಳಿಗೆ ಬೇರೆ ಬೇರೆ ಪಾತ್ರಗಳಿಗೆ ಒಂದು ಡಿಸೈನ್ ಮಾಡೋದು ಅಥವಾ ಬರೆಯೋದು ಡೈಲಾಗ್ ಬರೆಯೋದಿರಲಿ ಅಥವಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋದಿರಲಿ ಕಥೆ ಕೇಳೋವಾಗ ನನ್ನ ಜೊತೆ ಕೂತು ಕೇಳೋದಿರಲಿ ಈ ತರದ ಹಲವಾರು ಕೆಲಸಗಳು ಮಾಡ್ತಾ ಮಾಡ್ತಾ ಪ್ರತಿ ಸಲ ಒಂದು ಡಿಸ್ಅಪಾಯಿಂಟ್ ಅಲ್ಲಿ ಏನೋ ಒಂದು ಕೊರತೆ ಆಯ್ತು ಇದು ಸಾರಿ ಇದು ಸಾಕಾಗಲಿಲ್ಲ ಸರಿ ಹೋಗಿಲ್ಲ ಈ ತರ ಕಂಪ್ಲೇಂಟ್ ಮಾಡ್ಕೊಂಡು ಬೇಜಾರು ಅದನ್ನ ತೋಡ್ಕೊಳೋದು ನಿಮ್ಮನ್ನ ಹಿಂಗ್ ಬಳಸ್ಬೇಕಾಯ್ತು ಹಂಗ್ ಬಳ್ಸಬೇಕಾಯ್ತು ಅಥವಾ ಈ ಸೀನ್ ಹಿಂಗ್ ಹೇಳಿದ್ರೆ ಚೆನ್ನಾಗಿತ್ತು ಸೊ ಅದೆಲ್ಲ ಪ್ರತಿ ಸರಿ ಆಗ್ತಾ ಇದ್ದಾಗ ನಾನು ಹೇಳಿದ್ದು ಮುಂದೊಂದು ದಿವಸ ಡೈರೆಕ್ಟ್ ಡೈರೆಕ್ಟರ್ ಆಗ್ತೀಯಾ ಕಂಪ್ಲೇಂಟ್ ಮಾಡದ್ ನಿಲ್ಸೋದು ನೀನ್ ಡೈರೆಕ್ಟರ್ ಆದಾಗ ಏನ್ ಬಳಸ್ಕೋತೀಯೋ ಬಳಸ್ಕೊ ಅಲ್ಲಿ ಬಳಸಿ ತೋರ್ಸು ಸೊ ಅವಾಗ ನಾನ್ ನಿನ್ನ ಕೆಲಸ ನೋಡ್ಬೇಕು ಆಮೇಲೆ ನಾನು ಉತ್ತರ ಕೊಡ್ತೀನಲ್ಲ ನಾನ್ ಕಂಪ್ಲೇಂಟ್ ಮಾಡ್ತೀನಿ ಅಥವಾ ಅಪ್ರಿಷಿಯೇಟ್ ಮಾಡ್ತೀನಿ ಅವಾಗ ನೀನ್ ನೋಡುವಂತೆ ಅಂತ ಹೇಳಿದ್ದೆ ಅದನ್ನ ಅಷ್ಟೇ ಸೀರಿಯಸ್ ಆಗಿ ತಗೊಂಡಂತ ಈಗ ವಯಸ್ಸು ಕಡಿಮೆ ಈಗ ಈಗ ಯಾತ್ರೆ ಮೂವತ್ತಿರಬೇಕು ಅವನಿಗೆ ಸೊ ಆ ಕಡಿಮೆ ವಯಸ್ಸಲ್ಲಿ ಇಂತಹ ಒಂದು ಪ್ರಬುದ್ಧವಾದ ಒಂದು ಸಿನಿಮಾನ ಇಷ್ಟೇ ಅಂದ್ರೆ ಎಲ್ಲಾ ಕಮರ್ಷಿಯಲ್ ಇಂಗ್ರೀಡಿಯಂಟ್ಸ್ ಜೊತೆಗೆ ಪ್ರೆಸೆಂಟ್ ಮಾಡೋಕ್ಕೆ ಅವನ ಕಲ್ಪನೆಗೆ ಒಂದು ದೊಡ್ಡ ಸಲ ನನಗೆ ನನ್ನ ಕಡೆಯಿಂದ ಅಂಡ್ ಅಷ್ಟಿಲ್ಲ ಅಂದ್ರೆ ದತ್ತಣ್ಣ ಅಂದ್ರೆ ಭಯ ಹೇಳೋದು ಅಂತ ಸೊ ದತ್ತ ಹೋಗಿ ಕನ್ವಿನ್ಸ್ ಮಾಡೋದು ಮಾಡೋದು ಕನ್ವಿನ್ಸ್ ಕನ್ವಿನ್ಸ್ ಯಾವ್ದು ಅಂದ್ರೆ ತುಂಬಾ ಪಟ್ಟ ಭದ್ರವಾಗಿ ಕೂತಿರ್ತೀವಿ ಇದು ಹಿಂಗೆ ಇರಬೇಕು ಇದು ಹಿಂಗೆ ನಿತ್ಯ ಯಾಕೆ ನೂರು ಪ್ರಶ್ನೆಗಳು ಸಿಗ್ತೀವಿ ಆ ಪ್ರಶ್ನೆಗಳಿಗೆ ಉತ್ತರಿಸಿ ಎಲ್ಲದಕ್ಕೂ ಸಮಾಧಾನ ಕೊಟ್ಟು ಇದನ್ನ ಮಾಡಬಹುದು ಅನ್ನೋ ನಂಬಿಕೆ ಅವನಲ್ಲಿರೋದನ್ನ ನಮ್ಮಲ್ಲೂ ತರಿಸಿ ನಮ್ಮನ್ನು ಸೆಟ್ಟಿ ಕರ್ಕೊಂಡ್ ಬಂದಂತ ಶ್ರೇಯ ಅವನು ಅವನು ಒಂದು ಒಂದು ಸೊ ಯೋಚನೆ ಮಾಡುವುದು ಹೆಂಗೆ ಮಾಡ್ತೇ ಅಂತ ಸ್ಟ್ರಕ್ಚರ್ ಮಾಡ್ಬೋದು ಆಮೇಲೆ ನೋಡೋಣ ಸ್ಟ್ರಕ್ಚರ್ ಅದ್ಭುತವಾಗಿದೆ ಅಂತ ಹೇಳಿದಾಗ ಅದ್ಭುತವಾಗಿದೆ ಸಿಗಬೇಕು ಅಂತ ಹೇಳಿದೆ ಸೊ ನಿರ್ಮಾಪಕರು ಹುಡುಗಾಟದಲ್ಲಿ ನಮಗೆ ಸಿಕ್ಕಂತ ಈ ಒಂದು ಅದ್ಭುತವಾದ ಅನರ್ಹ್ಯ ರತ್ನ ಈ ಸಂಸ್ಥೆ ಅಭವನ ಸಹ ಸಂಸ್ಥೆ ಏನ್ ಅಂದ್ರೆ ಉತ್ಪ್ರೇಕ್ಷೆಗೆ ಬಜೆಟ್ ಹಾಕಿಬಿಟ್ಟು ನಾನು ಹಾಕೊಂಡ್ ಸಿನಿಮಾ ತೆಗೆದುಕೊಂಡ್ರೆ ಬೇರೆ ಸಿನಿಮಾಗಳು ಬೇರೆ ನಿರ್ಮಾಪಕರು ತೆಗೆದಿದ್ದಾರೆ ಆ ಏನ್ ಮಾತು ಅವ್ರಿಗೆ ಹೇಳಕ್ ಇಷ್ಟಪಡ್ತಿದ್ದರೆ ಒಬ್ಬ ಡೆಪ್ಯೂಟಿ ಡೈರೆಕ್ಟ್ರು ವಸಿಷ್ಠ ವಿಲನ್ ಎಲ್ರಿನ್ ವಸಿಷ್ಠ ಹಾಗಾಗಿ ಇಷ್ಟೊಂದು ಪಾತ್ರಗಳು ಮಾಡಿದ್ದಾನೆ ಸೊ ಅವನು ಒಳ್ಳೆ ನಟ ಒಬ್ಬ ಒಂದಷ್ಟು ಮಾತುಗಳು ಅವ್ನು ನಮಗಿಂತ ಜಾಸ್ತಿ ಪಾಪ ಅವ್ರ ಕಿವಿಗೆ ಬೀಳುತ್ತೆ ಸೊ ಅದನ್ನ ಕೇಳಿದಾಗ್ಲೂ ಅದನ್ನ ಒಪ್ಪಿ ನಮ್ಮನ್ನು ನಂಬಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂದೆ ಬಂದ್ರಿ ನಿಮ್ಮ ಸಂಸ್ಥೆಗೆ ನಮ್ಮ ಹರೀಂದ್ರ ಅವ್ರಿಗೆ ನಾನು ಸಿನಿಮಾ ಅಷ್ಟೇ ಅಲ್ಲ ನಿಮ್ಮ ಈ ಕನ್ವಿನ್ಷನ್ಗೆ ನಿಮ್ಮ ಈ ವಿಷನ್ಗೆ ಒಂದು ಸಂಸ್ಥೆಯಾಗಿ ನಾವು ಒಳ್ಳೆ ಪ್ರತಿಭೆಗಳನ್ನ ತರಬೇಕು ಒಳ್ಳೆ ಕಂಟೆಂಟ್ ನ ಇಂಡಸ್ ಮಾಡ್ಬೇಕು ಅಂತ ನೀವು ತಗೊಂಡಿರೋ ನಿಲುವಿಗೆ ಆ ನಿರ್ಧಾರಕ್ಕೆ ನನ್ನದೊಂದು ಸಲಾಂ ಆ ಇಲ್ಲಾಂದ್ರೆ ಈ ಒಂದು ಸಿನಿಮಾ ಆಗ್ತಿರ್ಲಿಲ್ಲ ಈ ಸಿನಿಮಾ ಈ ಏನ್ ಮೂಡ್ ಬಂದಿದೆ ಮಾತಾಡ್ತಿದೀವಿ ಅಥವಾ ಒಂದಷ್ಟು ಮಾತಾಡಕ್ಕೆ ಆಗದೆ ಬಾಯ್ ಕಟ್ಟಾಕೊಂಡ್ ಕೂತಿದೀವಿ ಅದೆಲ್ಲದಕ್ಕೂ ಬೆನ್ನೆಲ್ಬಾಗ್ ನಿಂತವ್ರು ಇವರು ಸೊ ನಿಮಗೆ ನಿಮ್ಮ ಸಂಸ್ಥೆಗೆ ತುಂಬಾ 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 ಧನ್ಯವಾದಗಳು ಅಭಿನಂದನೆಗಳು ಕೂಡ ಜೊತೆಗೆ ಏನಂದ್ರೆ ಇವ್ರನ್ನ ನಾನು ಮೀಟ್ ಮಾಡಿದಾಗ ಇವ್ರಿಗೆ ಮಾತೇ ಬರ್ತಾ ಇರಲಿಲ್ಲ ಮಾತಾಡಕ್ ಬರ್ತಾನೆ ಇರಲಿಲ್ಲ ಈಗ ಸಿನಿಮಾ ಲವ್ಲಿ ಸಿನಿಮಾ ಶೂಟಿಂಗ್ ಮಹೋತ್ಸವದವ್ರಿಗೆ ನೋಡಿ ಯಾವ ರೇಂಜರ್ ಮಾತಾಡೋಕೆ ಇದೆಲ್ಲ ಬರಿ ಮಾತಲ್ಲ ಬಿಟ್ಟರೆ ನೆಕ್ಸ್ಟ್ ಡೈರೆಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿ ಎಲ್ಲ ಅವರೇ ಮಾಡ್ಬಿಡ್ತಾರೆ ಸಿಂಗಲ್ ಹ್ಯಾಂಡೆಡ್ ಆಗಿ ಅಷ್ಟು ಪಳಗಿದ್ದಾರೆ ಅಷ್ಟು ಪಳಗದ ಕಾರಣ ಅವರ ಇನ್ವಾಲ್ವ್ಮೆಂಟ್ ಸಿನಿಮಾ ಮೇಕಿಂಗ್ ಅಲ್ಲಿ ಅವ್ರಿಗಿದ್ದ ಇನ್ವಾಲ್ವ್ಮೆಂಟ್ ಆ ಬದ್ಧತೆ ಸಿನಿಮಾ ಆಫ್ ಕೋರ್ಸ್ ಎಲ್ಲಾ ಸಿನಿಮಾಗಳ ತರ ನಮ್ಮ ಸಿನಿಮಾಗು ಸವಾಲ್ಗಳು ಅದು ಏಟರ್ ತಗೊಳ್ತಾರೆ ಇತ್ತು ಅದೆಲ್ಲವನ್ನೂ ಒಂದು ಆಸ್ ಕಮ್ ಬ್ಯಾಕ್ ಮಾಡೋದಿದೆಯಲ್ಲ ದ್ ಇಸ್ ಸಮಥಿಂಗ್ ಎನಿ ಅಂತ ನನ್ಗೆ ಅನ್ಸುತ್ತೆ ಅಂಡ್ ಇನ್ನೂ ಒಂದು ವಿಷಯ ಪ್ರತಾಪ್ ಹೇಳಿಲ್ಲ ಸೆಟ್ ಹಾಕಿದ್ವಿ ಚಾಲೆಂಜಿಂಗ್ ಆಗಿತ್ತು ಈ ಡ್ಯೂಪ್ಲೆಕ್ಸ್ ಮನೆ ಯಾರು ಹಾಕಿಲ್ಲ ನನ್ಗೆ ಗೊತ್ತಿರುವಂಗ್ ನಂಗೊಂದು ಇನ್ಫಾರ್ಮೇಶನ್ ಪ್ರಕಾರ ಮರಣದ ಮೇಲೆ ಡ್ಯೂಪ್ಲೆಕ್ಸ್ ಮನೆ ಹಾಕಿಲ್ಲ ಬಿಕಾಸ್ ಆಫ್ ಜನರಲ್ ರೆಗ್ಯುಲರ್ ಫಿಸಿಕ್ಸ್ ಆದರೆ ಆ ಸಾಹಸ ಮಾಡೋವಾಗ ಫಸ್ಟ್ ಸ್ಟ್ರಕ್ಚರ್ ಹಾಕಿ ಅದು ಉದ್ರ ಹೋಯ್ತು ಉದ್ರೋದಾಗ ಅದನ್ನ ಚಾಲೆಂಜ್ ಆಗಿ ತಗೊಂಡು ಮತ್ತೆ ಇಲ್ಲ ಇನ್ನೂ ಸಾಲಿಡ್ ಸ್ಟ್ರಕ್ಚರ್ ಬಿಲ್ಡ್ ಮಾಡ್ತೀನಿ ಅಂತ ಅವರು ಕನ್ವಿಕ್ಷನ್ ಜೊತೆಗೆ ಆ ಒಂದು ಸೆಟ್ ಕಟ್ಟಿದ್ದಾರೆ ಅದು ನಿಜವಾಗ್ಲೂ ಅದು ಪ್ರೇಕ್ಷಣೀಯ ಸ್ಥಳ ತರ ಇತ್ತು ಆ್ಯಂಡ್ ನಾನು ಕೇಳಿದ್ದೆ ಇನ್ ಫ್ಯಾಕ್ಟ್ ಪರ್ಸ್ನಾಗಿ ಈ ಮನೆ ಉಳಿಸ್ಕೋಬೋದ ನೋಡಿ ನಾನೇ ತಗೊಂಬರ್ತೀವಿ ಅಷ್ಟಿಷ್ಟ ಆಗಿತ್ತು ಆ ಥರ ಪ್ರತಿಯೊಬ್ಬರೂ ಪ್ರತಾಪ್ ಕೆಲಸ ನೀವು ಅಂದ್ರೆ ಅವರ ಅರವ ಮಾಡಿದ್ರು ಕೂಡ ಇದು ದೊಡ್ಡ ಸ್ಕೇಲ್ ಸಿನಿಮಾ ಅಂತ ಹೇಳ್ತಿದಾರೆ ಅವರು ಆರ್ಟ್ಸ್ ಫೀಲ್ಡ್ ಅಲ್ಲಿ ತುಂಬಾ ದೊಡ್ಡ ಹೆಸರು ಸಿನಿಮಾಕ್ಕೆ ಹೊಸ ಹೆಸರಿರ್ಬಹುದು ಇನ್ನು ಪರಿಚಯ ಆಗ್ತಿರೋ ಹೆಸರು ಇರ್ಬೋದು ನಮ್ಮ ಪ್ರತಾಪ್ ಈ ಸಿನಿಮಾ ಆದ್ಮೇಲೆ ನಮ್ಮ ಅಶ್ವಿನ್ ಈ ಸಿನಿಮಾ ಬಂದ ಮೇಲೆ ನಮ್ಮ ಡೈರೆಕ್ಟರ್ ಚೇತನ್ ಕೇಶವ್ ಈ ಸಿನಿಮಾ ಬಂದ ಮೇಲೆ ಹೇಳ್ತೀನಲ್ಲ ಇದು ದೊಡ್ಡ ಹೆಸರಾಗುತ್ತೆ ಇದು ಭರವಸೆ ಕೊಡ್ತಿದೀನಿ ಮಾತು ಕೊಡ್ತಿದೀನಿ ಇವರು ಎಲ್ಲ ನಮ್ಮ ಚಿತ್ರರಂಗದ ದೊಡ್ಡ ಅಸೆಟ್ ಗಳಾಗ್ತಾರೆ ಇವರ ಈ ಸಿನಿಮಾದ ಭವಿಷ್ಯ ಇವರ ಮುಂದಿನ ಸಿನಿಮಾ ಭವಿಷ್ಯ ಅಲ್ಲ ನಮ್ಮ ನಾಳೆಗಳಿಗೆ ಈ ಮೂರು ಜನ ತುಂಬಾ ದೊಡ್ಡ ಅಸೆಟ್ ಆಗ್ತಾರೆ ನೀವು ಇದೇ ನಿಮ್ಮ ಕಾರ್ಯಕ್ಷರಮಿತ ಹೀಗೆ ಇರಲಿ ಕೊನೆ ಸಿನಿಮಾವ್ ಇದೇ ರೀತಿ ಕೆಲಸ ಮಾಡಿ ಐ ಬೆಸ್ಟ್